ಶಂಕ್ರಣ್ಣ ಸಾಹುಕಾರ್ ವಡಗೇರ ಮಾತನಾಡಿದರು. ಆತ್ಮೀಯ ಸಮುದಾಯದ ಬಂಧುಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದು ನಡೆದ ಯಾದಗಿರಿ ಜಿಲ್ಲೆ ಚಾಮ ಫಂಕ್ಷನ್ ಹಾಲ್ ನಲ್ಲಿ ಬಣಜಿಗ ಸಮಾಜದ ಜಿಲ್ಲಾ ಮಟ್ಟ ಜಾಗೃತಿ ಸಭೆಗೆ ಯಾದಗಿರಿ ನಗರ ಹಾಗೂ ಯಾದಗಿರಿ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕಿನ ಸಮಾಜದ ಬಂಧುಗಳು ಮತ್ತು ಗ್ರಾಮೀಣ ಭಾಗದ ಸಮಾಜದ ಬಂಧುಗಳು ಸೇರಿಕೊಂಡು ಸಭೆಗೆ ಸ್ವ ಇಚ್ಛೆಯಿಂದ ಆಗಮಿಸಿ ಸಭೆಗೆ ಮೆರಗು ತಂದಿದ್ದೀರಿ. ಈ ಒಂದು ಜಾಗೃತಿ ಸಭೆಗೆ ತನು ಮನ ಧನದಿಂದ ಸ್ವಯಂ ಪ್ರೇರಿತವಾಗಿ ಸಹಕರಿಸಿ ಸಮಾಜ ಸಂಘಟನೆಗೆ ಪ್ರೇರಣೆ ಸಮಾಜದ ಬಂಧುಗಳು ಕಾರ್ಯಕ್ರಮ ಯಾರು ಆಯೋಜನೆ ಮಾಡಿದ್ದು ಮುಖ್ಯವಲ್ಲ, ಪ್ರತಿ ಮನೆ ಮನದಲ್ಲಿ ಪ್ರತಿಯೊಬ್ಬ ಬಣಜಿಗ ಸಮುದಾಯದ ಬಂಧುಗಳ ಕಾರ್ಯಕ್ರಮ ಇದಾಗಿದೆ. ಅದಕ್ಕಾಗಿ ಸಮಾಜದ ಬಂಧುಗಳು ಸಮಾಜದ ಏಳಿಗೆಗಾಗಿ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಮೂಲತಃ ಕಾರಣ ಸಮಾಜದ ಬಂಧುಗಳು ಎಂದು ಹೇಳಲು ಇಚ್ಛಿಸುತ್ತೇನೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಯಾದಗಿರಿ ಜಿಲ್ಲೆಯಾದ್ಯಂತ ಬಣಜಿಗ ಸಮುದಾಯ ಸಂಘಟನೆ ಸಹಕಾರ ನೀಡಲು ಪ್ರತಿಯೊಬ್ಬ ಸಮಾಜದ ಬಂಧುಗಳ ಸಹಕಾರದೊಂದಿಗೆ ಸಂಘಟನೆ ಶಕ್ತಿ ಸಮಾಜದ ಅಭಿವೃದ್ಧಿಗೆ ಮುನ್ನುಡಿ. ಮತ್ತೊಮ್ಮೆ ಮಗದೊಮ್ಮೆ ಸಮಾಜದ ಎಲ್ಲಾ ಗಣ್ಯ ಮಾನ್ಯರಿಗೂ ಸಹಿತ ತುಂಬು ಹೃದಯದ ಧನ್ಯವಾದಗಳೊಂದಿಗೆ ಈ ಒಂದು ಬಣಜಿಗ ಸಮಾಜದ ಜಾಗೃತಿ ಸಭೆಗೆ ಪ್ರೇರಣಕರ್ತರಾದ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಎಂದು ಹೇಳಿದರು.